Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ಕು, ಯಾವ ಸಹ ಒಂದು ಟಿಪ್ಸ್ ತಂದಿದ್ದೀನಿ ಅಂತ ಎಲ್ಲ ಕಾಯ್ತಾ ಇದ್ದೀರಾ, ಅಂದರೆ ಎಲ್ಲ ಯೋಚಿಸ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾದಲ್ಲಿ ಅದ್ಭುತವಾಗಿರುವಂತಹ ಒಂದು ಶಕ್ತಿಯುತವಾಗಿರುವಂತಹ ಒಂದು ಹೋಮ್ ಮೇಡ್ ಒಂದು ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಲ್ವ, ತಮ್ನಿನಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ ಹೇಳಿ, ನಿಂಬೆಹಣ್ಣು ಮತ್ತು ಕಲ್ಲುಪ್ಪನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮ ಮನೇಲಿರುವಂತಹ ಸಮಸ್ಯೆಗಳನ್ನ, ಹಲವಾರು ಸಮಸ್ಯೆಗಳನ್ನ ದೂರ ಮಾಡ್ಕೋಬೋದು ಅಂತ ಅನ್ನೋದೇ ಇವತ್ತಿನ ಒಂದು ಹೊಸ ಟಾಪಿಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡ್ತಿ ನೋಡಿರ್ತೀರಲ್ವಾ? ಹೌದು ಫ್ರೆಂಡ್ಸ್, ಡಿಸೆಂಬರು ಮೂವತ್ತ ಒಂದು ಮೂ ಸಾರಿ ಮೂವತ್ತನೇ ತಾರೀಕು ಮಾರ್ಗಶಿರ ಮಾಸದ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಈ ಅಮಾವಾಸ್ಯೆ ಅಂದರೆ ಮಾರ್ಗಶಿರ ಮಾಸದಲ್ಲಿ ಈ ಅಮಾವಾಸ್ಯೆ ಸೋಮವಾರ ಬಂದಿರುವಂಥದ್ದೇ ಒಂದು ತುಂಬ ತುಂಬ ಅದ್ಭುತವಾದಂತಹ ಒಂದು ವಿಶೇಷ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ನಾವು ಹೇಳ್ಬೋದು. ಈ ಅಮಾವಾಸ್ಯೆ ದಿನ ನಾವು ಈ ಒಂದು ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಂಕಟ ಸಂಕಷ್ಟಗಳು, ದುಃಖಗಳು, ನೋವುಗಳು, ಬಾಧೆಗಳು ಎಲ್ಲವನ್ನು ಸಂಪೂರ್ಣವಾಗಿ ನಾವು ನಿರ್ಮೂಲನ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡ್ರಾ, ಎಷ್ಟು ಒಂದು ಒಳ್ಳೆಯ ಟಾಪಿಕ್ ಅಲ್ವಾ ಫ್ರೆಂಡ್ಸ್? ಹೌದು, ಯಾಕೆಂತಂದರೆ ಜೀ ಮನುಷ್ಯನ ಜೀವನದಲ್ಲಿ ಪ್ರತಿದಿನ ಪ್ರತಿ ಕ್ಷಣನೂ ಒಂದಲ್ಲ ಒಂದು ಸಮಸ್ಯೆಯಿಂದ ನಾವು ಬಳಲ್ತಾನೇ ಇರ್ತೀವಿ. ಆದರೆ ನಮ್ಗೆ ಯಾವುದೂ ಸಮಸ್ಯೆ ಇಲ್ಲ, ನಮಗೆ ಯಾವುದೋ ಒಂದು ಸಾ ಇದು ಕಷ್ಟಗಳು ಇಲ್ಲ ಅಂತ ಅನ್ನುವಂಥ ಮನುಷ್ಯ ಯಾರು ಇದ್ದಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ರೀತಿಯಾದಂಥ ಕಷ್ಟಗಳು, ನೋವುಗಳು, ಬಾಧೆಗಳು ಇದ್ದೇ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಈ ಇಂಥ ಇಂಥ ನೋವುಗಳನ್ನ, ಇಂಥ ಬಾಧೆಗಳನ್ನ, ಇಂಥ ಸಂಕಷ್ಟಗಳನ್ನೆಲ್ಲ ನಾವು ಯಾವ ರೀತಿ ಒಂದು ಬಗೆಹರಿಸ್ಕೋಬೋದು ಅಂತ ಅನ್ನೋದೇ ಈ ಒಂದು ಇವತ್ತಿನ ಒಂದು ಟಾಪಿಕ್ ಅಂತಲೇ ನಾವು ಹೇಳ್ಬೋದು. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ, ಅಂದರೆ ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ಸೋಮವಾರ ದಿನ, ಅದು ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರ ದಿನ ಬಂದಿರುವಂತಹ ಒಂದು ಅಮಾವಾಸ್ಯೆ ತುಂಬ ತುಂಬಾ ಶಕ್ತಿಯುತವಾದಂತಹ ಅಮಾವಾಸ್ಯೆ. ನೀವು ಅವತ್ತೊಂದು ದಿನನೇ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದನೇ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಸಹ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಮಾ ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು ಮಾರ್ಗಶಿರ ಮಾಸದ ಅಮಾವಾಸ್ಯೆ ಇದೆ ಅಲ್ವಾ? ಈ ಅಮಾವಾಸ್ಯೆ ನೂರು ವರ್ಷಗಳಿಗೊಮ್ಮೆ ಬಂದಿರುವಂತಹ ಮಾರ್ಗಶಿರ ಮಾಸದ ಮಾರ್ಗಶಿರ ಮಾಸದ ಧನುರ್ಮಾಸದ ಮತ್ತು ಅದರಲ್ಲೂ ವಿಶೇಷವಾಗಿ ಸೋಮವಾರ ದಿನ ಬಂದಿರುವಂತಹ ಅಮಾವಾಸ್ಯೆಯನ್ನು ನಾವು ಒಂದು ಅದ್ಭುತವಾದಂತಹ ಶಕ್ತಿಯುತವಾದಂತಹ ಅಮಾವಾಸ್ಯೆ ಅಂತಲೇ ನಾವು ಹೇಳ್ಬೋದು. ಈ ಅಮಾವಾಸ್ಯೆ ದಿನ ನಮ್ಮ ನಮಗೆ ಇರುವಂತಹ ಸಂಕಷ್ಟಗಳನ್ನ ನಾವು ತುಂಬ ಸುಲಭವಾಗಿ ದೂರ ಮಾಡ್ಕೋಬೋದು. ಅದು ಯಾವುದರಿಂದ ಅಂತ ನೀವು ಆಲ್ರೆಡಿ ಟಾಪ್ ತಮ್ನಿಲ್ಲ ನೋಡಿರ್ತೀರಲ್ವ. ತಮ್ನಿಲ್ನಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ ಅಂತಂದರೆ, ಒಂದು ನಿಂಬೆಹಣ್ಣು ಮತ್ತು ಉಪ್ಪು, ಉಪ್ಪನ್ನ ಉಪ್ಪು ಮತ್ತು ಒಂದು ನಿಂಬೆಹಣ್ಣನ್ನ ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳಾಗಿರ್ಬೋದು, ಅಂದರೆ ನಮ್ಮ ಸಮಸ್ಯೆಗಳಾಗಿರುವಂತಹ ನಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖನೇ ಇಲ್ಲ, ಎಲ್ಲದರಲ್ಲೂ ಬರೀ ನೋವೇ ಆಗಿದೆ, ಕಷ್ಟಗಳೇ ಆಗಿದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ತುಂಬ ತೊಂದರೆಗಳು ಪಡ್ತಾ ಇದ್ದೀವಿ, ನಮಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ನಡುವೆ ಬಂದಿರುವಂತಹ ಜಗಳಗಳು, ಕಿರಿಕಿರಿಗಳು, ಮತ್ತು ಯಾವುದೇ ಕೆಲಸ ಕೈ ಹಾಕಿದ್ರೂ ನಮಗೆ ಆಗ್ತಾನೇ ಇಲ್ಲ ಅನ್ನೋದಾಗಿರ್ಬೋದು, ಹಣ ಮತ್ತು ಹಣದ ಸಮಸ್ಯೆಗಳಾಗಿರ್ಬೋದು, ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ನಮಗೆ ಏಳಿಗೆನೇ ಕಾಣ್ತಾ ಇಲ್ಲ, ಇನ್ನೇನು ನಾವು ಏಳಿಗೆ ಆಗ್ತಾ ಇದ್ದೀವಿ ಅಂತ ಅಂದ್ರೇ ಸಾಕು, ಆಗಲೇ ಕೆಟ್ಟ ಕಣ್ಣಿನ ದೃಷ್ಟಿ, ದೋಷಗಳು, ಇನ್ನೂ ಹಲವಾರು ಸಮಸ್ಯೆಗಳಿರುತ್ತಲ್ವ. ಇಂಥ ಎಲ್ಲ ಹಲವಾರು ಸಮಸ್ಯೆಗಳನ್ನ ನಾವು ಸೋಮವಾರ ಅಮಾವಾಸ್ಯೆಯ ದಿನ ನಾವು ಈ ಒಂದು ತಂತ್ರನ ಅಂದರೆ ಈ ಒಂದು ತಂತ್ರನ ಮಾಡ್ಕೊಳ್ಳೋ ಮುಖಾಂತರವಾಗಿ ನಾವು ಇಂಥ ಸಮಸ್ಯೆಗಳೆಲ್ಲವನ್ನು ಸಂಪೂರ್ಣವಾಗಿ ನಾವು ನಿರ್ಮೂಲ ಮಾಡ್ಕೋಬೋದು. ನಿರ್ಮೂಲನ ಮಾಡಿಕೊಂಡು ನಾವು ಒಂದು ಒಳ್ಳೆಯ ಒಂದು ನಮಗೆ ನಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖಕರವಾದಂತಹ ಒಂದು ಜೀವನನೇ ನಾವು ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಈ ಒಂದು ಸಮಸ್ಯೆಗಳನ್ನೆಲ್ಲ ನಾವು ಬಗೆಹರಿಸ್ಕೊಂಡು ಈ ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನ ನಾವು ಪಡ್ಕೋಬೇಕು ಅಂತಂದರೆ ಉಪ್ಪು ಅಂದರೆ ಕಲ್ಲುಪ್ಪು, ಕಲ್ಲುಪ್ಪು ಮತ್ತು ನಿಂಬೆಹಣ್ಣಿಂದ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಕಲ್ಲುಪ್ಪು ಮತ್ತು ಒಂದು ನಿಂಬೆಹಣ್ಣನ್ನ ಬಳಸ್ಕೊಂಡು ಈ ತಂತ್ರನ ನಾವು ಸೋಮವಾರ ಅಮಾವಾಸ್ಯೆಯ ದಿನ ನಾವು ಈ ಅಂದರೆ ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಸೋಮವಾರ ಮೂವತ್ತನೇ ತಾರೀಕು ಸೋಮವಾರ ಅಮಾವಾಸ್ಯೆ ದಿನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂಥ ಇಷ್ಟು ಸಮಸ್ಯೆಗಳನ್ನ ನಾವು ಹೋಗಲಾಡಿಸ್ಕೊಂಡು ಒಂದು ನೆಮ್ಮದಿಯಾದಂತಹ, ಸುಖಕರವಾದಂತಹ, ಸಂತೋಷಕರವಾದಂತಹ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾರಿಗೆ ಸಮಸ್ಯೆ ಇರಲ್ಲ ಹೇಳಿ ಜೀವನದಲ್ಲಿ? ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ? ಆದರೆ ಇಂಥ ಸಮಸ್ಯೆಗಳನ್ನೆಲ್ಲ ನಾವು ಯಾವ ರೀತಿ ಹೋಗಲಾಡಿಸ್ಕೊಳ್ಳೋದು, ಈ ಥರ ಸಮಸ್ಯೆ ಆಗಿದೆ, ಇದಕ್ಕೆ ಏನು ಪರಿಹಾರ ಮಾಡ್ಕೊಳ್ಳೋದು ಅಂತ ಹೇಳಿ ನಮ್ಮ ಹೆಣ್ಮಕ್ಳು ತುಂಬಾ ಒದ್ದಾಡ್ತಾ ಇರ್ತೀವಿ. ಮನೆಯಲ್ಲಿ ಕಿರಿಕಿರಿ, ಜಗಳಗಳು, ಮತ್ತು ಯಾವ ಕೆಲಸಕ್ಕೆ ಕೈ ಹಾಕಿರೋ ಆಗದೇ ಇರುವಂಥದ್ದಾಗಿರ್ಬೋದು, ಮಕ್ಕಳಲ್ಲಿ ಮಕ್ಕಳ ಎಜುಕೇಷನ್ಗೆ ಅವನಿಗೆ ಒಳ್ಳೆಯ ಅಂದರೆ ಮಕ್ಕಳು ಸರಿಗೆ ಓದ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮಕ್ಕಳು ಒಳ್ಳೆ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ದೋಷಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಮೇನಾಗಿ ಕಾಡುವಂಥದ್ದು ಹಣದ ಸಮಸ್ಯೆ ಅಲ್ವಾ? ಇದೆಲ್ಲವನ್ನು ನಾವು ಈ ಒಂದು ತಂತ್ರವನ್ನು ನಾವು ಸೋಮವಾರ ದಿನ ಮಾಡಿ ಅಮಾವಾಸ್ಯೆ ಅಂದರೆ ಸೋಮವಾರದ ಅಮಾವಾಸ್ಯೆಯ ದಿನ ನಾವು ಈ ಒಂದು ತಂತ್ರನ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ಒಂದು ನಿರ್ಮೂಲ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಿಂಬೆಹಣ್ಣು ಮತ್ತು ಉಪ್ಪನ್ನ ಬಳಸ್ಕೊಂಡು ಅಂದರೆ ಕಲ್ಲುಪ್ಪನ್ನ ಬಳಸ್ಕೊಂಡು ಯಾವ ರೀತಿ ನಾವು ಒಂದು ತಂತ್ರನ ಮಾಡ್ಕೋದು ಅಂತ ನೀವು ಕೇಳೋದಾದರೆ ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇನ್ನೊಂದು ಹೇಳ್ತಾ ಇದ್ದೀನಿ, ನಾನು ತೋರಿಸ್ಕೊಳ್ಳುವ ತೋರಿಸ್ಕೊಡ್ತಾ ಇರುವಂಥ ಈ ಒಂದು ಪರಿಹಾರನ ನೀವು ಸೋಮವಾರದ ಅಮಾವಾಸ್ಯೆ ದಿನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡುತ್ತೆ ಈ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಮತ್ತು ಇದೆಲ್ಲ ತಂದುಕೊಡೋದ್ರ ಜೊತೆಗೆ ಇದು ತುಂಬ ತುಂಬ ಶಕ್ತಿಯುತವಾಗಿ ಒಂದು ತುಂಬಾ ಶಕ್ತಿಯುತವಾಗಿ ಒಂದು ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಕಲ್ಲುಪ್ಪು ಮತ್ತು ನಿಂಬೆಹಣ್ಣು ಬಳಸ್ಕೊಂಡು ಅದ್ರ ಜೊತೆಗೆ ಇನ್ನೂ ಒಂದು ಮೂರು ಪದಾರ್ಥಗಳನ್ನು ನಾವು ಬಳಸ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಮೇನಾಗಿ ನಮಗೆ ಬೇಕಾಗಿರುವಂಥದ್ದು ಅಂದರೆ ಈ ಒಂದು ತಂತ್ರ ಈ ಒಂದು ತಂತ್ರನ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂಥದ್ದು ಅಂದರೆ ತಂತ್ರ ಪರಿಹಾರನ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ಮೊದಲನೇ ವಸ್ತು ಅಂತಂದರೆ ನೋಡಿ ನಿಂಬೆಹಣ್ಣು. ನೋಡಿ ಚೆನ್ನಾಗಿರುವಂಥದ್ದು, ಹಣ್ಣಾಗಿರುವಂಥದ್ದು ಮತ್ತು ಕಪ್ಪು ಕಲೆಗಳಿರಬಾರ್ದು, ಆ ರೀತಿ ಇರುವಂತಹ ಒಂದು ಚೆನ್ನಾಗಿರುವಂಥದ್ದು. ಮತ್ತು ಇಲ್ಲಿ ಮೇಲೆಲ್ಲ ಡಾಟ್ ಡಾಟ್ಸ್ ಎಲ್ಲ ಬಂದಿರ್ತಲ್ವ, ಅಂಥದ್ದು ಯಾವುದು ಇಲ್ಲದೆ ಇರುವಂತಹ ಒಂದು ಹಣ್ಣಾಗಿರುವಂಥ ಒಂದು ನಿಂಬೆಹಣ್ಣ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ಕಲ್ಲುಪ್ಪನ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ನಾನು ಇಲ್ಲಿ ಪಲ್ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನ ಮಾ ಅಂದರೆ ಈ ಒಂದು ತಂತ್ರನ ಮಾಡ್ಕೊಳ್ಳೋಕ್ಕೆ ನಮಗೆ ಇಲ್ಲಿ ನಮಗೆ ಬೇಕಾಗಿರೋದು ಒಂದು ಕೆಂಪು ಬಣ್ಣದ ಒಂದು ನೋಡಿ ಬ್ಲೌಸ್ ಪೀಸ್ ಬೇಕಾಗುತ್ತೆ. ಅಂದರೆ ಬ್ಲೌಸ್ ಪೀಸೇ ತೊಗೋಬೇಕು ಅಂತ ಏನಿಲ್ಲ. ನೀವು ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ನಿಮ್ಮ ಹತ್ರ ಬ್ಲೌಸ್ ಪೀಸ್ ಇಲ್ಲ ಅಂತಂದರೆ ನೀವು ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ನೀವು ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಸ ಮತ್ತು ನೀರು ಎರಡನ್ನು ಮಿಕ್ಸ್ ಮಾಡಿ ಆ ಬಟ್ಟೆಗೆಲ್ಲ ನೀವು ಲೇಪನ ಮಾಡಿಕೊಂಡು ಅದನ್ನು ನೀವು ಡ್ರೈ ಅಂದರೆ ಒಣಗಿಸಿ ನೀವು ಡ್ರೈ ಮಾಡ್ಕೋಬೇಕಾಗುತ್ತೆ. ಡ್ರೈ ಮಾಡಿಕೊಂಡು ಅದನ್ನು ಕೆಂಪು ಬಣ್ಣ ಬಣ್ಣದ ಬಟ್ಟೆಯನ್ನಾಗಿ ಮಾಡಿಕೊಂಡು ಈ ಕೆಂಪು ಬಣ್ಣದ ಬಟ್ಟೆಗೆ ನೀವು ಈ ಒಂದು ನಿಂಬೆಹಣ್ಣನ್ನ ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಾಗೆ ಈ ನಿಂಬೆಹಣ್ಣು ನಮ್ಮ ನಮಗೆ ಈ ತಾಂತ್ರಿಕ ಶಕ್ತಿಗಳಲ್ಲಿ ನಾವು ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ತುಂಬಾ ಶಕ್ತಿಯುತವಾಗಿ ಒಂದು ಅದ್ಭುತವಾದಂತಹ ಒಂದು ಶಕ್ತಿನೇ ಕೊಡು ಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ಶಕ್ತಿನೇ ಈ ನಿಂಬೆಹಣ್ಣು ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಂಬೆಹಣ್ಣು ನಾವಿಲ್ಲಿ ತೆಗೆದುಕೊಳ್ಳೋಣ. ನೆಕ್ಸ್ಟು ಈ ಕಲ್ಲುಪ್ಪು. ಕಲ್ಲುಪ್ಪನ್ನ ಸಾಮಾನ್ಯವಾಗಿ ಕಲ್ಲುಪ್ಪಿನ ಬಗ್ಗೆ ನಾನು ಏನು ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಕಲ್ಲುಪ್ಪಿನ ಬಗ್ಗೆ ಆಲ್ರೆಡಿ ನಾನು ಎಷ್ಟೊಂದು ವೀಡಿಯೋಸ್ಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಕೆಟ್ಟ ದೃಷ್ಟಿಯನ್ನಾಗಿರ್ಬೋದು, ಇಲ್ಲ ಕಣ್ಣು ನಮಗೆ ಯಾರನ್ನು ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಇಲ್ಲ ನಮ್ಮ ಮೇಲೆ ಯಾರಾದರೂ ನಾವು ಹೊರಗಡೆ ಹೋದಾಗ ನಮ್ಮನ್ನು ನೋಡಿ ಯಾರಾದರೂ ನಮ್ಮ ಮೇಲೆ ದೃಷ್ಟಿ ಇಟ್ಟಾಗ ಆಗುವಂತಹ ಒಂದು ಕೆಟ್ಟ ಪರಿಣಾಮ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಮತ್ತು ದೋಷ ಹಲವಾರು ದೋಷಗಳೆಲ್ಲ ಇರುತ್ತಲ್ವ, ಅದೆಲ್ಲವನ್ನು ಸಹ ನಿರ್ಮೂಲನೆ ಮಾಡುವಂತಹ ಒಂದು ಶಕ್ತಿ ಈ ಕಲ್ಲುಪ್ಪಿಗೆ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಈ ಕಲ್ಲುಪ್ಪನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಾವು ಈ ಒಂದು ರೆಮಿಡಿನ ಮಾಡ್ಕೋಬೋದು ಅಂತ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಕಲ್ಲುಪ್ಪನ್ನ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಈ ರೀತಿ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಒಂದು ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ಗೆ ನೀವು ಈ ರೀತಿ ಹಾಕೋಬೇಕಾಗುತ್ತೆ. ನೋಡಿ ಈ ನಾನು ಹಾಕಿದೆ ಅಲ್ವಾ, ಈ ರೀತಿ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂದರೆ ಹಾಂ ಫ್ರೆಂಡ್ಸ್, ನೋಡಿ ಇದ್ರ ಎರಡು ಜೊತೆಗೆ ನಾನಿಲ್ಲಿ ಹನ್ನೊಂದು ನೋಡಿ ಕಪ್ಪು ಮೆಣಸನ್ನ ತೆಗೆದುಕೊಂಡಿದ್ದೀನಿ. ಈ ಕಪ್ಪು ಮೆಣಸನ್ನ ನಾನು ಇದಕ್ಕೆ ಹನ್ನೊಂದು ಕಪ್ಪು ಮೆಣಸನ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಏನಕ್ಕೆ ಇದಕ್ಕೆ ಸೇರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಪ್ಪು ಮೆಣಸು ದೃಷ್ಟಿ ದೋಷವನ್ನು ಸಹ ದೂರ ಮಾಡುತ್ತೆ ಮತ್ತು ಕೆಟ್ಟ ಶಕ್ತಿಯನ್ನು ಸಹ ಇದು ನಿರ್ಮೂಲನೆ ಮಾಡುವಂತಹ ಒಂದು ತುಂಬ ತುಂಬಾ ವರ್ಕಾಗಿ ಇದು ಕೆಲಸ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಸಾಸಿವೆಯನ್ನು ನಾನು ಇಲ್ಲಿ ನೋಡಿ ಸಾಸಿವೆ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಸಾಸಿವೆಯನ್ನು ಸಹ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಆ್ಯಡ್ ಮಾಡ್ಕೊಳ್ಳಿ, ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ತ ತೋರಿಸ್ತಾ ಇದ್ದೀನಿ. ಸಾಸಿವೆಯನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಈ ಸಾಸಿವೆಯನ್ನು ಸಹ ನಮ್ಮ ಮೇಲೆ ಯಾರಾದರೂ ಕೆಟ್ಟ ಶಕ್ತಿ, ಮಾಟ ಮಂತ್ರದ ಶಕ್ತಿ ಬೀರಿದರೆ, ಇಲ್ಲ ಯಾವ್ದಾದ್ರು ಒಂದು ಕೆಟ್ಟ ಒಂದು ಪರಿಣಾಮ ಬೀರಿದರೆ, ಕೆಟ್ಟ ಅಂದರೆ ಕೆಟ್ಟ ದೃಷ್ಟಿ ಹಾಕಿದ್ರೆ ಇದೆಲ್ಲವನ್ನು ಸಹ ಈ ಸಾಸಿವೆಯನ್ನು ನಿರ್ಮೂಲ ಮಾಡುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಅರಿಶಿನ ಕುಂಕುಮವನ್ನು ಸಹ ಸ್ವಲ್ಪ ಸ್ವಲ್ಪ ಹಾಕೋಬೇಕಾಗುತ್ತೆ. ನೋಡಿ ಇಷ್ಟನ್ನು ಹಾಕ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ಇದನ್ನು ನೀವು ಇಷ್ಟನ್ನು ಸೇರಿಸಿ ನೀವು ಒಂದು ಗಂಟನ್ನು ಕಟ್ಕೋಬೇಕಾಗುತ್ತೆ. ಅಂದರೆ ಈ ಬಟ್ಟೆಗೆ ಹಾಕಿ ನೀವು ಒಂದು ಗಂಟನ್ನು ಕಟ್ಕೊಳ್ಳಿ. ಕಟ್ಕೊಂಡು ನೀವು ನಂತರ ಅದನ್ನು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆ, ಹಾಲು, ರೂಮು ಯಾವುದನ್ನು ಬಿಡಬೇಡಿ. ಎಲ್ಲ ಮನೆಯಲ್ಲೂ ಸಹ ಮೂಲು ಮೂಲೆಗೂ ಸಹ ಹೋಗಿ ನೀವು ಈ ಒಂದು ಗಂಟಿನಿಂದ ಈ ರೀತಿ ನಿವಾಳಿಸ್ಕೋಬೇಕಾಗುತ್ತೆ. ಈ ರೀತಿ ನಿವಾಳಿಸ್ಕೊಂಡು ನೀವು ಮೂರು ಒಂದು ಮೂಲೆನೂ ಸಹ ನೀವು ಬಿಡಬಾರ್ದು. ಆ ರೀತಿ ನಿಮ್ಮ ಮೂಲೆ ಮನೆಯಲ್ಲಿರುವಂತಹ ಎಲ್ಲ ರೂಮ್ಗಳಲ್ಲೂ ಹೋಗಿ ನೀವು ಮೂರು ಮೂಲೆಯೂ ಸಹ ಈ ರೀತಿ ನಿವಾಳಿಸ್ಕೊಂಡು ನಂತರ ಈ ಒಂದು ಗಂಟನ್ನು ತಗೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಅಡುಗೆ ಮನೆಯಲ್ಲಾಗಿರ್ಬೋದು, ಇಲ್ಲ ರೂಮಲ್ಲಾಗಿರ್ಬೋದು, ಇಲ್ಲ ಹಾಲಲ್ಲಾಗಿರ್ಬೋದು, ಒಂದು ಮೂಲೆಯಲ್ಲಿ ಇಟ್ಬಿಡಿ. ಅಂದರೆ ಈ ಗಂಟನ್ನು ಬಿಚ್ಚ ಬಿಚ್ಚಬಾರ್ದು, ಹಾಗೆ ತಗೊಂಡೋಗಿ ನೀವು ಆ ಮೂಲೆಯಲ್ಲಿ ಇಟ್ಬಿಡ್ಬೇಕಾಗುತ್ತೆ. ಅದನ್ನು ನೀವು ನಲವತ್ತು ಎಂಟು ಗಂಟೆಗಳ ಕಾಲ ಅದು ಆ ಮೂಲೆಯಲ್ಲೇ ಇರಬೇಕು, ನೀವು ಆ ಮೂಲೆಯಲ್ಲೇ ಇರಬೇಕು, ನೀವು ಮುಟ್ಟಕ್ಕೆ ಹೋಗಬಾರ್ದು. ನೀವು ಅದನ್ನ ಮುಟ್ಟಕ್ಕೆ ಹೋಗಬಾರ್ದು ನಲವತ್ತು ಎಂಟು ಗಂಟೆಗಳ ಕಾಲ, ಅಂದರೆ ಎರಡು ದಿನ ಎರಡು ದಿನ ಆ ಮೂಲೆಯಲ್ಲೇ ಅದು ಇರಬೇಕಾಗುತ್ತೆ. ಅಂದರೆ ಈ ಒಂದು ಕೆಲಸನ ನೀವು ಮನೆಯಲ್ಲಿ ಯಾರಿಗೂ ಹೇಳ್ಬಾರ್ದು. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ ಗೊತ್ತಾದರೆ ಏನು ಪರವಾಗಿಲ್ಲ, ಆದರೆ ಇದನ್ನು ಆದಷ್ಟು ಬೇರೆಯವರಿಗೆ ಹೇಳ್ದೇ ಆದಷ್ಟು ಗುಟ್ಟಾಗಿ ಈ ಒಂದು ಕೆಲಸನ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಐದು ಐದನೇ ವರ್ಷದಲ್ಲಿ ಖಂಡಿತ ಹೇಳ್ತೀನಿ ನಿಮಗೆ, ನಿಮ್ಮ ಜೀವನದಲ್ಲಿ ಯಾವ ಒಂದು ಸಮಸ್ಯೆ ಅನ್ನೋದೇ ನಿಮಗೆ ಬರಲ್ಲ. ಅಷ್ಟು ಒಂದು ಒಳ್ಳೆ, ಅಷ್ಟು ಒಂದು ಒಂದು ಅದ್ಭುತವಾದಂತಹ ಒಂದು ಒಳ್ಳೆ ರಿಸಲ್ಟ್ನೇ ಕೊಡುವಂತಹ ಶಕ್ತಿ ಈ ಒಂದು ಅಂದರೆ ಈ ಒಂದು ತಂತ್ರಕ್ಕಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇಲ್ಲಿ ನಾವು ನಿಂಬೆಹಣ್ಣು, ಕಲ್ಲುಪ್ಪು ಎಲ್ಲವನ್ನು ಸೇರಿಸಿದ್ದೀವಿ. ಸೇರಿಸಿ ನಾವು ಒಂದು ತಂತ್ರವನ್ನು ಮಾಡಿಟ್ಕೊಂಡು ಆ ತಂತ್ರದಿಂದ ನಾವು ಈ ಒಂದು ಕೆಲಸನ ಮಾಡ್ತಾಯಿದ್ದೀವಿ ಅಲ್ವಾ. ಯಾಕೆಂತಂದರೆ ನಿಂಬೆಹಣ್ಣನ್ನು ಸೇರಿಸಿ ಮಾಡಿಕೊಳ್ಳುವಂತಹ ತಂತ್ರ ತಕ್ಷಣಕ್ಕೆ ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಗಂಟನ್ನು ಮಾಡಿಕೊಂಡು ನೀವು ಈ ರೀತಿ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಯಾವುದೇ ಒಂದು ಮೇನಾಗಿ ಕಾಡುವಂಥದ್ದು ಹಣದ ಸಮಸ್ಯೆ ಅಲ್ವಾ? ಈ ಹಣದ ಸಮಸ್ಯೆ ಖಂಡಿತ ನಿಮ್ಮ ಜೀವನದಲ್ಲಿ ಬರದೇ ಇಲ್ಲ ಅಂತಲೇ ನಾವು ಹೇಳ್ಬೋದು. ನೀವು ಟೆಸ್ಟ್ ಮಾಡಿಬಿಡಿ, ನೀವು ಒಂದು ಸಲ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಯಾಕೆಂತಂದರೆ ಇದನ್ನು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ತಂತ್ರನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಇದು ಎಷ್ಟು ಅದ್ಭುತವಾದಂಥ ಒಂದು ಫಲಿತಾಂಶವನ್ನು ಕೊಡುತ್ತೆ ಅಂತ ಅನ್ನೋದನ್ನ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ ಫ್ರೆಂಡ್ಸ್. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡಲೇಬೇಕಲ್ವ? ಹೌದು ಫ್ರೆಂಡ್ಸ್, ನಾನು ಮಾಡ್ತೀನಿ, ನೀವು ಮಾಡಿ. ಇದರಿಂದ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಳ್ಳೋಣ, ಓಕೆನಾ? ಓಕೆ ಫ್ರೆಂಡ್ಸ್, ಮತ್ತು ಇದರಿಂದ ನಿಮಗೆ ಇನ್ನೂ ಎಷ್ಟು ಯೂಸ್ ಆಗುತ್ತೆ ಗೊತ್ತಾ? ಈ ಒಂದು ತಂತ್ರ ಪರಿಹಾರ ಶಾಸ್ತ್ರ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಯಾವುದೇ ಒಂದು ನೋವು, ಬಾಧೆ, ಸಂಕಷ್ಟಗಳು, ದುಡ್ಡಿನ ಸಮಸ್ಯೆ ಯಾವುದು ಬರಲ್ಲ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಗಂಟನ್ನ ಮಾಡಿ ನೀವು ಎರಡು ದಿನದ ನಂತರ ನೀವು ಎರಡು ದಿನ ಆದಮೇಲೆ ಈ ಗಂಟನ್ನ ನೀವೇನು ಮಾಡಬೇಕು ಅಂತ ನೀವು ಕೇಳೋದಾದರೆ, ನಿಮ್ಮ ಮನೆಯ ಹತ್ರನೇ ಇರುವಂಥ, ಅಂದರೆ ನಿಮ್ಮ ಮನೆ ಹತ್ರನೇ ಇರ್ಬೋದು, ಇಲ್ಲ ದೂರದಲ್ಲಾದರೂ ಇರ್ಬೋದು, ನಾಲ್ಕು ರಸ್ತೆಗಳು ಓಡಾಡುವಂತಹ ಜಾಗಕ್ಕೆ ನೀವು ಹೋಗಬೇಕಾಗುತ್ತೆ. ಹೋಗಿ ಈ ಗಂಟನ್ನು ನೀವು ಅಲ್ಲಿ ನಾಲ್ಕು ರಸ್ತೆಗಳು ಓಡಾಡುವಂಥ ಜಾಗದಲ್ಲಿ ನೀವು ಇದನ್ನ ಎಸ್ದು ಬಿಡಬೇಕಾಗುತ್ತೆ. ಎಸ್ದು ಬಿಟ್ಟು ನೀವು ತಿರುಗಿ ನೋಡ್ದೇ ಹಾಗೆ ವಾಪಸ್ ಬರ್ ಮನೆಗೆ ಬರಬೇಕಾಗುತ್ತೆ. ಬಂದು ನೀವು ಮನೆ ಹತ್ರ ಬಂದು ನೀವು ಒಳಗಡೆಗೆ ಸ್ಟ್ರೈಟ್ ಬರಬಾರ್ದು. ಮನೆ ಹತ್ರನೇ ನೀವು ಹೊರಗಡೆನೇ ಕೈ ಕಾಲನ್ನ ತೊಳ್ಕೊಂಡು ನೀವು ನಂತರ ಒಳಗೆ ಬಂದು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋಗೆ ನೀವು ಒಂದು ದೀಪನ ಹಚ್ಕೋಬೇಕಾಗುತ್ತೆ. ದೀಪನ ಹಚ್ಚಿ ನೀವು ಕೈ ಮುಕ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಇರದೆ ಇಲ್ಲದೇ ನೀವು ಒಂದು ನೆಮ್ಮದಿಯಾದಂಥ ಒಂದು ಸುಖ ಸುಖಕರವಾದಂಥ ಒಂದು ಜೀವನನೇ ನಿಮಗೆ ಸಿಗುತ್ತೆ. ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ಒಂದು ನಾವು ಪರಿಹಾರನ, ಈ ಒಂದು ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಬಂದಿರುವಂತಹ ಕಷ್ಟಗಳಾಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ನಮ್ಮ ಮನೆಗೆ ಏಳಿಗೆನೇ ಆಗ್ತಾ ಇಲ್ವಲ್ಲ, ನಾವು ಏನೆಲ್ಲ ಮಾಡ್ತೀವಿ, ಯಾರು ಕೆಟ್ಟ ದೋಷಗಳು, ಯಾರ ಕೆಟ್ಟ ಕಣ್ಣಿನ ದೃಷ್ಟಿನೋ, ಇಲ್ಲ ಯಾವ ದೋಷನೋ, ಯಾವ ಶಾಪನೋ, ಯಾವ ಏನು ಮಾಡೋದು ನಮ್ಗೆ ಏಳಿಗೆನೇ ಆಗ್ತಾ ಇಲ್ಲ ಅಂತ ನಮ್ಮ ಹೆಣ್ಮಕ್ಳು ತಲೆ ಮೇಲೆ ಕೈ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತೀವಲ್ವ. ಇಂಥ ಸಮಸ್ಯೆಗಳೆಲ್ಲವನ್ನು ಸಮ ಸಂಪೂರ್ಣವಾಗಿ ಇದು ನಿರ್ಮೂಲನ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದರಲ್ಲಿ ನಾವು ನಿಂಬೆಹಣ್ಣು ಮತ್ತು ಕಲ್ಲುಪ್ಪನ್ನ ಯೂಸ್ ಮಾಡಿದ್ವಿ. ಮೇನಾಗಿ ನಿಂಬೆಹಣ್ಣನ್ನ ಯೂಸ್ ಮಾಡಿದ್ವಿ. ನಿಂಬೆಹಣ್ಣನ್ನು ನಾವು ಯೂಸ್ ಮಾಡಿಕೊಂಡು ಮಾಡುವಂತಹ ಒಂದು ತಂತ್ರ ಪರಿಹಾರ ತುಂಬಾ ಎಫೆಕ್ಟಾಗಿ ಕೆಲಸ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ. ಈ ಒಂದು ತಂತ್ರ ಪರಿಹಾರನ ನಾವು ರಹಸ್ಯ ಸಿದ್ಧಿ ಶಾಸ್ತ್ರದಲ್ಲಿ ನಾವು ಅಂದರೆ ಅಂದರೆ ರಹಸ್ಯ ಸಿದ್ಧಿ ಶಾಸ್ತ್ರದಲ್ಲಿ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ತಂತ್ರ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಲೈಫಲ್ಲಿ ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ನೀವೇ ನೋಡಿ.
ನಾವು ಹೇಳೋದು ಬೇಡ ಫ್ರೆಂಡ್ಸ್, ಕಣ್ಣಾರ ನೀವೇ ನೋಡಿ ನೋಡಿ ನೀವು ಒಂದು ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ದಿನದಿಂದ ದಿನಕ್ಕೆ ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ. ನೀವು ಯಾವ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಅನ್ನೋದೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಇದನ್ನ ನಾನು ಹೇಳ್ತಾ ಇರೋದಲ್ಲ ಫ್ರೆಂಡ್ಸ್, ರಹಸ್ಯ ಸಿದ್ಧಿ ಶಾಸ್ತ್ರದಲ್ಲಿ ಬಂದಿರುವಂತಹ ಒಂದು ಪರಿಹಾರ ತಂತ್ರ ಅಂತಲೇ ಸಹ ನಾವು ಹೇಳ್ಬೋದು. ರಹಸ್ಯ ಸಿದ್ಧಿ ಶಾಸ್ತ್ರದಲ್ಲಿ ಬಂದಿರೋಂತಹ ಒಂದು ಶಾಸ್ತ್ರನ ನಾವು ತಿಳ್ಕೊಂಡು ನಮ್ಮ ಹೆಣ್ಮಕ್ಳು ಇಂಥ ಶಾಸ್ತ್ರಗಳು ಇಂಥದ್ರಲ್ಲೆಲ್ಲ ನಾವು ಒಂದು ಸ್ವಲ್ಪ ನಂಬಿಕೆ ಇಟ್ಕೊಂಡು ನಾವು ಇಂಥ ತಂತ್ರ ಮತ್ತು ಪರಿಹಾರಗಳನ್ನೆಲ್ಲ ನಾವು ಮನೇಲಿ ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ನಮ್ಮ ಒಂದು ಫ್ಯಾಮಿಲಿ ಚೆನ್ನಾಗಿರುತ್ತೆ, ನಮ್ಮ ಮನೆ ಚೆನ್ನಾಗಿರುತ್ತೆ ಅಂತ ಅಂದಮೇಲೆ ಮತ್ತು ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳು, ಕಾರ್ಪಣ್ಯಗಳು, ಸಂಕಷ್ಟಗಳೆಲ್ಲವನ್ನು ನಾವು ದೂರ ಮಾಡ್ಕೋಬೋದು ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಮಾಡೋದ್ರಿಂದ ಏನು ತಪ್ಪಿಲ್ಲ. ಒಂದು ಸಲ ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ತಪ್ಪಿಲ್ಲ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಇದಕ್ಕೆ ಮೇನಾಗಿ ಬೇಕಾಗಿರೋದು ಶ್ರದ್ಧೆ, ನಂಬಿಕೆ ಮತ್ತು ಭಕ್ತಿ ಅಲ್ವಾ? ಹಾಗಾಗಿ ನಾವು ಈ ಒಂದು ತಂತ್ರವನ್ನು ಮಾಡಿಕೊಂಡು ನಾವು ಒಂದು ಒಳ್ಳೆ ರಿಸಲ್ಟ್ನೇ ತಿಳ್ಕೊಳ್ಳೋಣ. ನೆಕ್ಸ್ಟು ಇಲ್ಲಿ ಈ ವರ್ಷ ಈ ವರ್ಷದಲ್ಲಿ ನಾವು ಕ ಪಟ್ಟಂತಹ ಕಷ್ಟ, ನೋವು, ಬಾಧೆಗಳು ಇಲ್ಲಿಗೆ ಮುಗ್ದೋಗಲಿ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಾದ್ರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ನಮಗೆ ಸಿಗಲಿ ಅಂತಲೇ ನಾವು ಆ ಮಾತೆ ಮಹಾಲಕ್ಷ್ಮಿ ಹತ್ರ ನಾವು ಬೇಡ್ಕೊಳ್ಳೋಣ. ಓಕೆನಾ ಫ್ರೆಂಡ್ಸ್? ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನೀವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ದರೆ ಆಗಲ್ಲ ಫ್ರೆಂಡ್ಸ್. ನಮ್ಮಂತೆ ಇರುವಂತಹ, ನಮ್ಮಂತೆ ನೋವು ಅನುಭವಿಸ್ತಾ ಇರುವಂತಹ ಕಷ್ಟಗಳನ್ನ ನೋಡಿ ಬೇಸತ್ತೋಗಿರುವಂತಹ ಎಲ್ಲ ಫ್ಯಾಮಿಲಿಗಳು ಸಹ ಇದನ್ನ ಯೂಸ್ ಮಾಡಿಕೊಂಡು ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.